ಎಲ್ಲರಿಗೂ ನಮಸ್ಕಾರ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನಾವಿವತ್ತು ರಾಯರನ್ನ ನಂಬಿದ ಮೇಲೆ ರಾಯರು ನಮ್ಮ ಕನಸಲ್ಲಿ ಬರಬೇಕಪ್ಪ, ಅಥವಾ ನಮಗೆ ದರ್ಶನ ಕೊಡಬೇಕು, ಯಾವುದಾದ್ರೂ ರೂಪದಲ್ಲಿ ನಾನು ರಾಯರು ನೋಡಲೇಬೇಕು ಅನ್ನೋದು ಎಲ್ರಿಗೂ ಮನಸ್ಸಿಗೆ ಅನ್ಸೆ ಅನಿಸಿರುತ್ತೆ. ಇನ್ನು ಕೆಲವೊಬ್ಬರಿಗೆ ಅದು ಆಗೇ ಇರುತ್ತೆ, ಕನಸಲ್ಲಿ ರಾಯರು ಬಂದು ದರ್ಶನ ಕೊಟ್ಟಿರ್ತಾರೆ, ನಿಮ್ಮ ಸಂಕಲ್ಪ ಸೇವೆ ಆಗಿರ್ಬೋದು, ಅಥವಾ ನಿಮ್ಮ ಮೇಲೆ ಅನುಗ್ರಹ ಇದ್ದರೆ ರಾಯರು ನಿಮ್ಮ ಕಷ್ಟಕ್ಕೆ ಪರಿಹಾರ ನೀಡೋದಾದರೆ ಹಲವು ರೀತಿಯಲ್ಲಿ ರಾಯರು ನಿಮಗೆ ಬಂದು ದರ್ಶನ ಕೊಟ್ಟಿರ್ತಾರೆ. ಮತ್ತು ನಿಮ್ಗೆ ಅದು ಗೊತ್ತೂ ಆಗಿರುತ್ತೆ, ಅದು ರಾಯರೇ ನನಗೆ ಬಂದಿದ್ದು ಅಂತ ನಿಮಗೆ ಮನಸ್ಸಿಗೂ ಕೂಡ ಅನಿಸಿರುತ್ತೆ. ಅದೇ ರೀತಿ ಇನ್ನೂ ಹಲವಾರು ಜನಕ್ಕೆ ರಾಯರು ವಿವಿಧ ರೂಪದಲ್ಲಿ ದರ್ಶನ ನೀಡಿದ್ರು, ಅನುಗ್ರಹ ಮಾಡಿದರೂ ಕೂಡ ಅದು ರಾಯರೇ ನನ್ನ ಜೀವನದಲ್ಲಿ ಬಂದು ನನಗೆ ಅವತ್ತು ಆ ಥರ ಹೇಳಿದ್ದಾಗಿರ್ಬೋದು, ಆ ಥರ ಬಂದಿರೋದಾಗಿರ್ಬೋದು, ಅದು ರಾಯರೇ ಅನ್ನೋದು ನಮಗೆ ಯಾರಿಗೂ ಗೊತ್ತಿರಲ್ಲ. ಅಂದರೆ ಕೆಲವೊಬ್ರಿಗೆ ಅದು ಅನಿಸಿರುತ್ತೆ, ಕೆಲವೊಬ್ರಿಗೆ ಅನ್ನಿಸ್ತಲೇ ಇರ್ಬೋದು. ಆ ಕ್ಷಣಕ್ಕೆ ಅನಿಸಿಲ್ಲ ಅಂದರೂ ಸಮಯ ಬಂದಾಗೆ ನಮ್ಗೆ ಅರ್ಥ ಆಗುತ್ತೆ ಅದು ರಾಯರೇ ಬಂದಿರೋದು ನನ್ನ ಲೈಫಲ್ಲಿ ಅಂತ. ಈ ಥರ ಏನಾದರೂ ನಿಮಗೆ ವಿವಿಧ ರೂಪದಲ್ಲಿ ರಾಯರು ಕಾಣಿಸ್ಕೊಂಡು ಅದು ರಾಯರೇ ಅಂತ ನಿಮಗೆ ಹೇಗೆ ಗೊತ್ತಾಗುತ್ತೆ ಅನ್ನೋದನ್ನ ನಾನು ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ರಾಯರು ಯಾವ ರೂಪದಲ್ಲಿ ನಮಗೆ ಕಾಣಿಸ್ಕೊಳ್ತಾರೆ, ಬರೀ ಕನಸಿನ ಮೂಲಕ ಕಾಣಿಸ್ಕೊಳ್ತಾರಾ ಅಥವಾ ನಮಗೆ ನಿಜವಾಗಿ ಜೀವನದಲ್ಲಿ ಕಾಣಿಸ್ಕೊಳ್ತಾರಾ ಅಂತ ತಿಳ್ಕೊಳ್ಳೋಣ. ಅಂದರೆ ರಾಯರು ಯಾರಿಗೂ ಕೂಡ ಡೈರೆಕ್ಟಾಗಿ ಎದುರುಗಡೆನೆ ಬಂದ್ಬಿಡ್ತಾರೆ ಅಂತಲ್ಲ, ವಿವಿಧ ರೂಪದಲ್ಲಿ ರಾಯರು ನಮಗೆ ಕಾಣಿಸ್ಕೊಳ್ತಾರೆ. ಅದು ಯಾವುದು ಅಂತ ಮೊದಲಿಗೆ ನಾವಿವಾಗ ತಿಳ್ಕೊಳ್ಳೋಣ. ರಾಯರು ನಿಮಗೆ ಈ ರೂಪದಲ್ಲಿ ಕನಸಿನ ಮೂಲಕ ಕಾಣಿಸ್ಕೋಬೋದು ಅಥವಾ ನಿಮ್ಮ ನಿಜ ಜೀವನದಲ್ಲಿ ಕೂಡ ಕಾಣಿಸ್ಕೋಬೋದು ಸನ್ಯಾಸಿ ರೂಪದಲ್ಲಿ. ಅಂದರೆ ಕಾವಿ ಬಟ್ಟೆನ ತೊಟ್ಕೊಂಡು ಕೈಲೊಂದು ದಂಡ ಮಂಡಲ ಎಲ್ಲ ಇಟ್ಕೊಂಡು ಅವರು ವಿಭೂತಿನ ಬಳ್ಕೊಂಡು ಒಂದು ಶಾಂತ ಸ್ವರೂಪಿಯಾಗಿ ಕಾಣಿಸ್ಕೋತಾರೆ. ಅದು ಬೇರೆಯವರಿಂದ ಮೂಲಕ ಆದರೂ ಆಗಿರ್ಬೋದು, ಓ ಯಾರೋ ಒಬ್ರು ಸ್ವಾಮೀಜಿ ಸಿಕ್ಕಿದ್ರಪ್ಪ ಅಂತ ಅಂತ ನಾವು ಅನ್ಕೋತೀವಿ, ಬಟ್ ಅದು ರಾಯರ ಮೂಲಕದಿಂದನೇ ಅವ್ರು ಬಂದಿರ್ತಾರೆ. ಇಲ್ಲ ನಿಮ್ಮ ಕನಸಲ್ಲಿ ರಾಯರು ಆ ಥರ ನಿಮಗೆ ಕಾಣಿಸ್ಕೊಳ್ಳೋದು ಉಂಟು. ತೇಜೋಮಯ ರೂಪದಲ್ಲಿ ಕಾಣಿಸ್ಕೊಳ್ತಾರೆ. ಡೈರೆಕ್ಟಾಗಿ ರಾಯರೇ ಕಾಣಿಸ್ಕೊಳ್ತಾರೆ ಅಂತಲ್ಲ, ಒಂದು ತೇಜೋಮಯ ಪ್ರಕಾಶಮಾನವಾದ ಒಂದು ಜ್ಯೋತಿ ಆಗಿರ್ಬೋದು, ಜ್ವಾಲೆ ಆಗಿರ್ಬೋದು, ಅದ್ರ ಮೂಲಕ ನಿಮಗೆ ಕನಸಲ್ಲಿ ಕಾಣಿಸ್ಕೊಳ್ಳೋದು. ಅಥವಾ ನೀವು ಪೂಜೆ ಮಾಡ್ತಿರ್ಬೇಕಾದ್ರೆ ಆ ಥರ ನಿಮಗೆ ಒಂದು ಅನುಭವ ಆಗುತ್ತೆ. ಏನೋ ಇವಾಗ ದೀಪ ಉರಿತಿರುತ್ತೆ, ಅದು ಇದಕ್ಕಿದ್ದಂತೆ ಪ್ರಕಾಶಮಾನವಾಗಿ ಒಂಥರ ತೇಜಸ್ಸಿಂದ ಫುಲ್ಲು ಜೋರಾಗಿ ಅದು ಒಂಥರ ಕಿರಣ, ಇವಾಗ ಸೂರ್ಯನ ಕಿರಣ ಹೇಗೆ ನಮ್ಮ ಮೇಲೆ ಬಿದ್ದಾಗ ನಾವು ನೋಡೋದಕ್ಕಾಗಲ್ವೋ ಕಣ್ಬಿಟ್ಟು, ಆ ರೀತಿ ನಿಮಗೆ ಒಂದು ಅನುಭವ ಆಗುವಂಥದ್ದು. ಮತ್ತು ರಾಯರು ಒಬ್ಬ ವಯಸ್ಸಾಗಿರೋ ಅಂಥ ವೃದ್ಧರ ಥರ ಅಥವಾ ದೇವಸ್ಥಾನದಲ್ಲಿರುವಂಥ ಪೂಜಾರಿ ಥರನೂ ಕಾಣಿಸ್ಕೋಬೋದು. ನೀವು ಹತ್ರದಲ್ಲಿರುವಂಥ ಮಠಕ್ಕೆ ಹೋಗ್ತಿರೋದ್ರೆ ಅವರು ಕನಸಲ್ಲಿ ಬರ್ಬೋದು, ಅಥವಾ ಅವ್ರ ಕಡೆಯಿಂದ ನಿಮಗೆ ಮಂತ್ರಾಕ್ಷತೆ ತೀರ್ಥ ಥರ ನಿಮಗೆ ಕನಸಲ್ಲಿ ಬಂದು ಅವರು ಪ್ರಸಾದನ ಕೊಡೋ ರೀತಿ, ನೀವು ಮಠಕ್ಕೆ ಹೋಗಿರೋ ರೀತಿ, ಅಥವಾ ನೀವು ಇದ್ದಲ್ಲೇ ಅವ್ರು ಬಂದು ಕೊಡ್ತಾ ಇದ್ದಾರೆ, ಅಥವಾ ಯಾರೋ ವಯಸ್ಸಾಗಿರೋವಂಥ ತಾತನ ರೂಪದಲ್ಲಿ. ಅಂದರೆ ಮುಖದ ತೇಜಸ್ಸು ಅಷ್ಟೇ ಚೆನ್ನಾಗಿರುತ್ತೆ, ಶಾಂತವಾಗಿ ಆ ಮುಖನ ನೋಡೋಕ್ಕೆ ತುಂಬಾ ಚೆಂದ, ಅದು ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಅದು ಕನಸು ಬಿದ್ದು ಅದು ಕಣ್ಣಲ್ಲೇ ಕಟ್ಟಿದ ಥರ ನಮ್ಗೆ ಇದ್ದೇ ಇರುತ್ತೆ, ನಾವು ಏನೇ ಕನ್ಸ್ಕೊಂಡ್ರು ರಾಯರಲ್ಲಿ ಅಂತೂ. ಆ ಥರ ಏನಾದರೂ ನಿಮ್ಗೆ ಕನಸು ಬಿತ್ತಪ್ಪ ಅಂದರೆ ನೀವು ಅಂದ್ಕೊಂಡಿರೋಂಥ ಕೆಲಸ ಕಾರ್ಯಗಳು ನೆರವೇರುತ್ತೆ. ಅಷ್ಟೇ ಅಲ್ಲದೆ ರಾಯರು ಅನುಗ್ರಹ ನಿಮ್ಮ ಮೇಲಿದೆ ಅನ್ನೋದೇ ಅರ್ಥ ಆಗುತ್ತೆ. ಮತ್ತು ಬೃಂದಾವನದ ರೂಪದಲ್ಲೂ ಕಾಣಿಸ್ಕೋಬೋದು. ಮಠದಲ್ಲಿರುವಂಥ ಬೃಂದಾವನ, ನೀವು ದಿನನಿತ್ಯ ಹೋಗಲಿ, ವಾರಕ್ಕೊಂದ್ಸರಿ ಹೋಗಲಿ, ನೀವು ಎಲ್ಲೂ ಹೋಗ್ತೀರೋ ಅದೇ ಬೃಂದಾವನ ಕಾಣಿಸ್ಕೊಳ್ಳುವಂಥದ್ದು. ಅಥವಾ ನೀವು ಫೋಟೋ ಪೂಜೆ ಮಾಡ್ತಿರ್ತೀರೋ, ರಾಯರು ವಿಗ್ರಹ ತಂದು ಮನೇಲಿ ಪೂಜೆ ಮಾಡ್ತೀರೋ ಅದು ಕಾಣಿಸ್ಕೊಳ್ಳುವಂಥದ್ದು. ಇಲ್ಲ ಮಂತ್ರಾಲಯದಲ್ಲಿರುವಂಥ ಬೃಂದಾವನ ಕಾಣಿಸ್ಕೊಳ್ಳುವಂಥದ್ದು, ಅಲಂಕಾರ ಮಾಡಿರೋ ಥರ. ಆ ಥರ ಯಾವುದೇ ಕನಸು ಬಿದ್ದರೂ ಕೂಡ ರಾಯರು ಅನುಗ್ರಹ ನಿಮ್ಮ ಜೊತೆಲಿದೆ, ರಾಯರು ನಿಮ್ಮ ಜೊತೆಲಿ ಇದ್ದಾರೆ ಅನ್ನೋದೇ ಅರ್ಥ. ಮತ್ತು ಇನ್ನು ಹಲವಾರು ಅವತಾರಗಳ ಮೂಲಕ ನಮಗೆ ರಾಯರು ಕಾಣಿಸ್ಕೊಳ್ತಾರೆ.
ಎಕ್ಸಾಂಪಲ್ ನಿಮಗೆ ಆನೆ ರೂಪದಲ್ಲಿ ಕಾಣಿಸ್ಕೋಬೋದು, ಅಥವಾ ಕುದುರೆ ರೂಪದಲ್ಲಿ, ಅಥವಾ ಶಂಕುಕರ್ಣ ನಿಮ್ಗೆಲ್ರಿಗೂ ಗೊತ್ತಲ್ವ, ಶಂಕುದ ರೂಪದಲ್ಲಿ ಕಾಣಿಸ್ಕೊಳ್ಳುವಂಥದ್ದು, ಇನ್ನು ತುಳಸಿ ಮಾಲೆ ಕಾಣಿಸ್ಕೊಳ್ಳುವಂಥದ್ದು, ಇಲ್ಲ ಮಂತ್ರಾಕ್ಷತೆ. ಬರೀ ನೀವು ಮಂತ್ರಾಕ್ಷತೆನೇ ನೋಡ್ತಾ ಇದ್ದೀರ ಅಂದರೆ ಅದು ರಾಯರ ಸ್ವರೂಪನೇ ಅಲ್ವಾ. ಮಂತ್ರಾಕ್ಷತೆ ಕಾಣಿಸ್ಕೊಳ್ಳುವಂಥದ್ದು, ಇಲ್ಲ ಮಠ ಕಾಣಿಸ್ಕೊಳ್ಳುವಂಥದ್ದು, ಇಲ್ಲ ರಾಯರದು ಬಟ್ಟೆ ಧರಿಸ್ತಾರಲ್ವ ವಸ್ತ್ರಧಾರಿಗಳ ಥರ ಯಾರೋ ಹೋಗೋ ರೀತಿ, ಇಲ್ಲ ನಿಮ್ಮ ಕಣ್ಣು ಕಾಣಿಸೋ ರೀತಿ, ಮತ್ತು ಕಾಮಧೇನು ರೀತಿ ಹಸುಗಳೇ ನಿಮ್ಮ ಕಣ್ಣು ಕಾಣಿಸುವಂಥದ್ದು, ಬರೀ ಆ ಥರ ಎಲ್ಲ ನಡೀತಾ ಇದ್ದಾವೆ ಅಂದರೆ ಅಲ್ಲಿ ರಾಯರು ನಿಮ್ಮ ಜೊತೆಲಿದ್ದಾರೆ, ರಾಯರು ಅನುಗ್ರಹ ನಿಮ್ಮ ಮೇಲೆ ಮತ್ತು ನಿಮ್ಮ ಕುಟುಂಬದ ಮೇಲೆ ಇದೆ ಅಂತಲೇ ಅರ್ಥ ಆಗುತ್ತಿಲ್ಲ. ನೀವು ಎಲ್ಲೋ ಒಂದು ಕಡೆ ಟ್ರಾವೆಲ್ ಮಾಡ್ಕೊಂಡು ಹೋಗೋ ರೀತಿ, ಬಟ್ ಮಠ ಕಾಣಿಸ್ತಾ ಇರುತ್ತೆ, ಅದು ಯಾವ ಮಠ ಅಂತ ಗೊತ್ತಿಲ್ಲ, ಮಂತ್ರಾಲಯನ ಅಥವಾ ಇಲ್ಲ ಅಂತ ಗೊತ್ತಿರಲ್ಲ, ಬಟ್ ನಿಮ್ಮನ್ನ ಮಂತ್ರಾಲಯಕ್ಕೆ ಕರ್ಸ್ಕೊಳ್ಳೋ ಅಂತ ಅದೊಂದು ಸೂಚನೆ ರಾಯರು ಕೊಡ್ತಾ ಹೋಗ್ತಾರೆ ಅಂತಲೇ ಅರ್ಥ. ಇನ್ನು ಮಂತ್ರಾಕ್ಷತೆ ತೀರ್ಥ ಎಲ್ಲ ಕೊಡ್ತಿದ್ದಾರೆ ಅಂದರೆ ನೀವೇನೋ ಒಂದು ಕೇಳಿರ್ತೀರ, ಅದನ್ನ ರಾಯರು ಸ್ವೀಕರಿಸಿ ನಿಮಗೆ ಅನುಗ್ರಹಿಸ್ತಿದ್ದಾರೆ ಅನ್ನೋದೇ ಅರ್ಥನ ತಿಳಿಸೋ ಅಂಥದ್ದು. ಹಲವಾರು ರೀತಿಯಲ್ಲಿ ರಾಯರು ನಿಮಗೆ ದರ್ಶನ ಕೊಡ್ತಾರೆ. ಅಷ್ಟೇ ಅಲ್ಲದೆ ಹೂ ಪ್ರಸಾದದ ಮೂಲಕನೂ ನಿಮಗೆ ದರ್ಶನ ಕೊಡ್ತಾರೆ. ಕನಸಿನ ಮೂಲಕ ಹೂ ಪ್ರಸಾದ ಕೊಡ್ಬೋದು, ಅಥವಾ ನಾರ್ಮಲಾಗಿ ನೀವು ಪೂಜೆ ಮಾಡಿದಾಗಲೂ ಹೂ ಪ್ರಸಾದ ಬೀಳುವಂಥದ್ದು, ಇಲ್ಲ ಯಾರೋ ಒಬ್ಬರು ನಿಮಗೆ ಗೊತ್ತಿಲ್ಲದಿರೋರು ನಿಮ್ಮ ಜೊತೆಲೇ ಮಾತಾಡಿ ನಿಮ್ಮ ಕಷ್ಟಕ್ಕೆ ಪರಿಹಾರನ ನೀಡುವಂಥದ್ದು, ಆ ಥರ ಎಲ್ಲವೂ ಕೂಡ ರಾಯರು ಕೊಡ್ತಿದ್ದಾರೆ ಅಂದರೆ ರಾಯರು ಅನುಗ್ರಹನೇ ಅಂತ ಅರ್ಥ ಆಗುತ್ತೆ. ಅಂದರೆ ಇದೆಲ್ಲ ರಾಯರು ಕಡೆಯಿಂದನೇ ಬರ್ತಾ ಇದೆ ಅನ್ನೋಕೆ ಮಾತ್ರ ನಮಗೆ ಗೊತ್ತಾಗುತ್ತೆ ರಾಯರು ನಮ್ಮ ಜೊತೆಲಿದ್ದಾರೆ ಅಂತ. ಅದೇ ರಾಯರು ಕಡೆಯಿಂದ ಅನ್ನೋದು ನಮ್ಗೆ ಗೊತ್ತಿಲ್ಲದೇ ಅವಾಗ ಏನನ್ಸುತ್ತೆ, ನಾವು ರಾಯರು ಇಷ್ಟು ಪೂಜೆ ಮಾಡಿದ್ದೀನಿ, ಆದರೂ ಯಾಕೆ ರಾಯರು ನನಗೆ ಯಾವುದೇ ರೀತಿ ಸೂಚನೆನೂ ಕೊಟ್ಟಿಲ್ಲ, ಫಲನೂ ಕೊಟ್ಟಿಲ್ಲ ಅನ್ನೋದು ಬೇಜಾರಾಗೋದು ಎಲ್ರಿಗೂ ಸಹಜನೇ. ಅದನ್ನು ನಾವು ಯಾವ ರೀತಿ ತಿಳ್ಕೊಳ್ಳೋದು, ಈ ಸೂಚನೆಗಳು ರಾಯರು ಕಡೆಯಿಂದನೇ ಬಂದಿದೆಯಾ, ರಾಯರನ್ನೇ ಇದನ್ನೆಲ್ಲ ನಮಗೆ ಕೊಟ್ಟಿರೋದಾ, ಈ ರೂಪಗಳೆಲ್ಲ ರಾಯರುನೇನಾ ನಮ್ಮ ಜೊತೆಲಿರೋದು, ನಮ್ಮ ಜೀವನದಲ್ಲಿ ಬಂದಿರೋದು ಅಂತ ನೀವು ತಿಳ್ಕೊಬೇಕಾಗಿದ್ರೆ ಏನು ಮಾಡಬೇಕು ಅಂತಂದರೆ ಇವಾಗ ನೋಡೋಣ. ರಾಯರದು ಯಾವಾಗಾದರೂ ಕನಸು ಬೀಳಲಿ, ನಿಮಗೆ ಏನಾದರೂ ಕನಸು ಬೀಳಲಿ, ನೀವು ಎದ್ದ ಮೇಲೂ ಕೂಡ ಅದು ಕಣ್ಣಲ್ಲಿ ಕಟ್ಟಿದ ರೀತಿ ಆ ಕನಸು ಸ್ಪಷ್ಟವಾಗಿ ಕ್ಲಾರಿಟಿ ಇರುತ್ತೆ. ನಿಮ್ಮ ಕಣ್ಣಿಗೆ ಏನೇನು ಕಾಣಿಸ್ತಾ ಇತ್ತು, ನಿಮ್ಮ ಕನಸಲ್ಲಿ ನೀವು ಏನೇನು ಕಾಣಿಸ್ಕೊಂಡ್ರಿ ಮತ್ತು ಯಾವ ಮಾತು ನಿಮ್ಮ ಕಿವಿಗೆ ಕೇಳಿಸ್ತು ಅನ್ನೋದು ನಿಮಗೆ ಸ್ಪಷ್ಟವಾಗಿ ಕ್ಲಾರಿಟಿ ಇದ್ದೇ ಇರುತ್ತೆ. ಅದು ರಾಯರು ಕೊಡುವಂಥ ಕನಸು. ಸ್ಪಷ್ಟನೆ ಇರಲಿಲ್ಲಪ್ಪ, ಏನೋ ಒಂದು ನೆನಪು ಅಷ್ಟೇ, ಆ ಥರ ಎಲ್ಲ ರಾಯರದಿರಲ್ಲ. ಪಕ್ಕ ಸ್ಪಷ್ಟವಾಗಿ ಕನಸನ್ನ ನಿಮಗೆ ಬೀಳಿಸಿರ್ತಾರೆ. ಅದು ನೀವು ಎಚ್ಚರಾಗಿದ್ದಾಗಂತಲ್ಲ, ನಿಮ್ಮ ಲೈಫ್ ಲಾಂಗು ನಿಮ್ಮ ಜೀವನದಲ್ಲಿ ಮರೆಯೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಕನಸನ್ನ ರಾಯರು ಬೀಳೋ ಅಂಥದ್ದು, ಬೀಳಿಸೋ ಅಂಥದ್ದು. ರಾಯರು ಒಂದು ವೇಳೆ ನಿಮ್ಮ ಕನಸಲ್ಲಿ ವಯಸ್ಸಾಗಿರೋರ್ ಥರ ಅಥವಾ ಯಾರೋ ಒಬ್ಬ ಪೂಜಾರಿ ಥರ ಏನೋ ಒಬ್ರು ಥರ ವಯಸ್ಸಾದವ್ರ ಥರ ಕಾಣಿಸ್ಕೊಂಡಿದ್ದಾರೆ ಅಂದರೆ ಅವ್ರ ಮುಖದಲ್ಲಿರುವಂಥ ಕರುಣೆ ಭಾವ ಅಥವಾ ಆ ದಿವ್ಯ ತೇಜಸ್ಸು ಅಂತಾರಲ್ಲ, ಆ ಥರ ಎಲ್ಲ ನಿಮಗೆ ಅದೇ ನಿಮ್ಮ ಕಣ್ಣಲ್ಲಿ ಕಾಣಿಸ್ತಾ ಇರುತ್ತೆ. ನೀವು ಎದ್ದಾಗಲೂ ಕೂಡ ನಿಮಗೆ ಶಾಕ್ ಆಗುತ್ತೆ, ಏನೋ ಒಂದು ಒಳ್ಳೆ ಕನಸು ಬಿತ್ತು, ಯಾವ ಥರ ಕಾಣಿಸ್ತಿದ್ರು ರಾಯರು ಅಲ್ವಾ, ನಿಮಗೆ ಒಂಥರ ಖುಷಿ ಆನಂದ, ರಾಯರು ನನ್ನ ದರ್ಶನ ಪಡ್ಕೊಂಡ್ಬಿಟ್ಟೆ, ಆ ಥರ ಎಲ್ಲ ನಿಮ್ಗೆ ಅನುಭವ ಆಗುತ್ತೆ. ಆ ಥರ ಎಲ್ಲ ಕನಸು ಬಿತ್ತು ಅಂದರೆ ಅದು ರಾಯರು ನಿಮಗೆ ಅನುಗ್ರಹ ಮಾಡಿದ್ದಾರೆ ಅಂತಲೇ ಅರ್ಥ ಆಗುತ್ತೆ. ಮತ್ತು ಆವಾಗಲೇ ಹೇಳ್ದಂಗೆ ರಾಯರು ಸ್ವರೂಪಗಳಾಗಿರುವಂಥ ಮಂಡ, ದಂಡ, ಮಂತ್ರಾಕ್ಷತೆ, ಮಾಲೆ ಇನ್ಯಾವುದಾದ್ರೂ ನಿಮಗೆ ಕಾಣಿಸ್ಕೊತಾ ಇದ್ದಾವೆ ಅಂದರೆ ಅದೆಲ್ಲ ರಾಯರ ಕಡೆಯಿಂದ ಬಂದಿರೋವಂಥ ಸೂಚನೆನೇ ಆಗಿರುತ್ತೆ. ರಾಯರು ದರ್ಶನ ನಿಮ್ಮ ಕನಸಲ್ಲಿ ಆದಮೇಲೆ, ರಾಯರು ಸ್ವರೂಪನ ನೀವು ನೋಡಿದ್ಮೇಲೆ ನಿಮ್ಮ ಮನಸ್ಸಲ್ಲಿರುವಂಥ ಗೊಂದಲಗಳೆಲ್ಲ ದೂರ ಆಗುತ್ತೆ, ಭಯ ದೂರ ಆಗುತ್ತೆ, ಚಿಂತೆ ಎಲ್ಲ ಕಡಿಮೆ ಆಗಿ ನಿಮ್ಗೊಂದು ಧೈರ್ಯ ಬರುತ್ತೆ, ಶಾಂತಿ ನೆಮ್ಮದಿ ಸಿಗುತ್ತೆ, ಏನೋ ಒಂದು ಖುಷಿ ನಿಮಗೆ ಅನುಭವ.
ರಾಯರು ನೆನೆಸ್ಕೊಂಡಾಗ ಅಥವಾ ರಾಯರು ಫೋಟೋ ನೋಡಿದಾಗ ನಿಮಗೆ ಹೇಳೋಕ್ಕಾಗದೇ ಇರೋವಂಥದ್ದು ಏನೋ ಒಂದು ಆಗುತ್ತೆ ನನ್ನ ಲೈಫಲ್ಲಿ, ರಾಯರಿದ್ದಾರೆ ನನ್ನ ಜೊತೆಲಿ ಅನ್ನೋ ಮನೋಭಾವನ ರಾಯರು ನಿಮಗೆ ಕೊಡೋ ಅಂಥದ್ದು. ಆ ಟೈಮಲ್ಲೂ ಕೂಡ ರಾಯರು ಇದೆಲ್ಲವೂ ಕೂಡ ರಾಯರು ನೀಡಿರೋವಂಥದ್ದು ಅಂತ ನಿಮಗೆ ಅನಿಸುತ್ತೆ. ಅಥವಾ ನೀವು ಯಾವುದೋ ಒಂದು ಸ್ಪಷ್ಟವಾಗಿರೋವಂಥ ನಿರ್ಧಾರನ ತಗೊಳಕ್ಕಾಗ್ತಿರಲ್ಲ, ಗೊಂದಲದಲ್ಲಿ ಇರ್ತೀರ, ತುಂಬ ಕಷ್ಟದ ಪರಿಸ್ಥಿತಿಲಿ ಇರ್ತೀರ. ಅಂಥ ಟೈಮಲ್ಲಿ ಯಾರೋ ಬೇರೆಯವ್ರ ಮೂಲಕ ರಾಯರು ನಿಮಗೆ ಬಂದು ಪರಿಹಾರನ ನೀಡೋ ಅಂಥದ್ದು, ನಿಮ್ಮ ಕಷ್ಟಕ್ಕೆ ದಾರಿನ ತೋರಿಸ್ತಾರೆ. ಆ ಟೈಮಲ್ಲಿ ನಿಮಗೆ ಅದು ಅನಿಸಿರಲ್ಲ, ಬಟ್ ಮುಂದಿನ ದಿನಗಳಲ್ಲಿ ಕಾಲ ಕಳೆದಂತೆ ನಿಮಗೆ ರಾಯರೇ ಯಾವತ್ತೊಂದು ದಿವಸ ನನಗೆ ಬಂದು ನನ್ನ ಸಮಸ್ಯೆಗೆ ಒಂದು ಪರಿಹಾರನ ಕೊಟ್ಟು ನನಗೆ ದಾರಿನ ತೋರಿಸ್ಕೊಟ್ರು ಅನ್ನೋದು ನಿಮ್ಮ ಅರಿವಿಗೆ ಬರುತ್ತದೆ. ಇಷ್ಟೆಲ್ಲ ವಿವಿಧ ರೂಪದಲ್ಲಿ ಕಾಣಿಸ್ಕೊಳ್ತಾರೆ ಮತ್ತು ನಮ್ಗೆ ಹೇಗೆ ಕಾಣಿಸ್ಕೊಳ್ತಾರೆ, ನಾವು ಯಾವ ರೀತಿ ನಾವು ಅದನ್ನ ಗುರುತಿಸ್ಕೋಬೇಕು ಅನ್ನೋದೆಲ್ಲ ತಿಳ್ಕೊಂಡ್ವಿ. ಇನ್ನೂ ಹಲವಾರು ಜನ ಹೇಳ್ತೀರಾ, ನನಗೆ ಈ ಥರ ಎಲ್ಲ ಕನ್ಸು ಬಿದ್ದಿದೆ, ನನಗೂ ಅನಿಸಿದೆ ಇದೆಲ್ಲ ರಾಯರ ಕಡೆಯಿಂದನೇ ಬಂದಿದೆ ಅಂತ, ಬಟ್ ನನಗೆ ಯಾವುದೇ ರೀತಿ ಬದಲಾವಣೆ ಕಾಣಿಸಿಲ್ಲ. ರಾಯರು ನನಗೆ ಹೂ ಪ್ರಸಾದ ಕೊಟ್ಟಿದ್ದಾರೆ, ಮಂತ್ರಾಕ್ಷತೆ ಕೊಟ್ಟಿದ್ದಾರೆ, ಈ ಕೆಲಸ ಆಗುತ್ತೆ ಅಂತ ನನಗೆ ಗೊತ್ತು, ಬಟ್ ಯಾವುದೇ ರೀತಿ ಬದಲಾವಣೆ ಆ ಕೆಲಸದಲ್ಲಿ ನನಗೆ ಕಾಣಿಸೇ ಇಲ್ಲ, ಕೆಲಸನೂ ಕೂಡ ಆಗಿಲ್ಲ ಅಂತ ಎಷ್ಟೊಂದು ಜನ ಕಮೆಂಟ್ನ ಮಾಡಿದ್ದೀರಾ. ಹೌದು, ತಕ್ಷಣಕ್ಕೆ ಬದಲಾವಣೆ ಆಗಲು ಸಾಧ್ಯನೇ ಇಲ್ಲ, ಅದನ್ನು ನಾನೇ ಹೇಳ್ತಾ ಇದ್ದೀನಿ. ರಾಯರು ಹೂ ಪ್ರಸಾದ ಕೊಟ್ಟರು ಅಥವಾ ನಿನ್ನ ಕೆಲಸಕ್ಕೆ ಅನುಗ್ರಹ ಮಾಡಿದ್ರು ಅಂದರೆ ಅನುಗ್ರಹ ಆಗಿದ್ದ ತಕ್ಷಣ ನಿಮ್ಮ ಕೆಲಸದಲ್ಲಿ ಯಾವುದೇ ರೀತಿ ಬದಲಾವಣೆ ಆಗದೆ ಇರ್ಬೋದು. ಅದು ಏನಕ್ಕೆ ಅಂತ ನಾನಿವಾಗ ಹೇಳ್ತೀನಿ. ಮೊದಲನೇದಾಗಿ ಭಕ್ತಿಯ ಪರೀಕ್ಷೆನ ಮಾಡ್ತಾರೆ ರಾಯರು. ನಾವು ಯಾರು ರಾಯರು ನಂಬಿ ನಾವು ಯಾವುದೋ ಒಂದು ಸಂಕಲ್ಪನ ಕೇಳಿಕೊಂಡು ನಾವು ಪೂಜೆನ ಮಾಡಿದಾಗ ಅವರು ಅನುಗ್ರಹನ ಮಾಡ್ತಾರೋ ಆವಾಗ ನಮ್ಮ ತಾಳ್ಮೆ ಎಷ್ಟಿದೆ, ನಾವೆಷ್ಟು ರಾಯರನ್ನ ನಂಬಿದ್ದೀವಿ, ನಾವೆಷ್ಟು ಸ್ಥಿರವಾಗಿದ್ದೀವಿ ಇಲ್ವಾ ಅಂತ ಪರೀಕ್ಷೆನ ಮಾಡೋದಕ್ಕೋಸ್ಕರನೂ ಕೂಡ ರಾಯರು ತಕ್ಷಣಕ್ಕೆ ಫಲನ ಕೊಡದೇ ಇರ್ಬೋದು. ಮೊದಲನೇದಾಗಿ ನೀವು ಕೇಳ್ಕೊಂಡಿರೋಂಥ ಕೆಲಸಗಳಲ್ಲಿ ಯಾವುದೇ ರೀತಿ ಬದಲಾವಣೆ ಆಗಿಲ್ಲ ಅಂದರೂ ನಿಮ್ಮ ಒಳ ಮನಸ್ಸಲ್ಲಿ ರಾಯರು ಫಸ್ಟು ಬದಲಾವಣೆನ ತರ್ತಾರೆ. ನಿಮಗೆ ಗೊತ್ತಿಲ್ಲದಿರೋಷ್ಟು ಆತ್ಮವಿಶ್ವಾಸನ ಬೆಳೆಸ್ತಾರೆ, ಧೈರ್ಯನ ಕೊಡ್ತಾರೆ, ಶಾಂತಿನ ಕೊಡ್ತಾರೆ, ನಾನೆಲ್ಲ ಮಾಡ್ತೀನಿ ಅನ್ನೋ ಛಲನ ತುಂಬಿರ್ತಾರೆ. ಅದು ಕೂಡ ರಾಯರು ಮಾಡುವಂಥ ಒಂದು ಕೃಪೆ ಅಂತಲೇ ಹೇಳ್ಬೋದು. ಅದಾದಮೇಲೆ ನಿಮ್ಮ ಕೆಲಸದಲ್ಲಿ ಬದಲಾವಣೆನ ರಾಯರು ತರುವಂಥದ್ದು. ಮತ್ತು ಸಮಯಕ್ಕೋಸ್ಕರನೂ ಕೂಡ ನಾವು ಕಾಯಬೇಕಾಗುತ್ತೆ. ನಮ್ಗೆ ಏನು ಬೇಕೋ ಅದನ್ನು ಕೊಡಲ್ಲ ರಾಯರು, ನಮಗೆ ಏನು ಯಾವಾಗ ಅಗತ್ಯ ಇರುತ್ತೋ ಅದನ್ನು ಮಾತ್ರ ರಾಯರು ಸಮಯಕ್ಕೆ ತಕ್ಕಂತೆ ಕೊಟ್ಟೇ ಕೊಡ್ತಾರೆ. ಅಲ್ಲಿ ತನಕ ನಾವು ಕಾಯಬೇಕು ತಾಳ್ಮೆಯಿಂದ ಅಷ್ಟೇನೆ. ರಾಯರು ಅನುಗ್ರಹ ಆದರೂ ಕೂಡ ನಿಮ್ಗೆ ಯಾವುದೇ ರೀತಿ ಬದಲಾವಣೆ ಕಾಣಿಸ್ತಾ ಇಲ್ಲ ನಿಮ್ಮ ಜೀವನದಲ್ಲಿ ಅನ್ನೋರಾದರೆ ರಾಯರು ಮಂತ್ರನ ಪಾರಾಯಣನ ಮಾಡಿ, ರಾಯರು ಸ್ತೋತ್ರನ ದಿನಕ್ಕೊಂದ್ಸರಿ ಆದರೂ ಪಠಣೆನ ಮಾಡ್ತಾ ಬನ್ನಿ. ಮತ್ತು ಮಠಕ್ಕೆ ಹೋಗ್ಬಿಟ್ಟು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸೇವೆನ ಮಾಡಿಬಿಟ್ಟು ಬನ್ನಿ, ಒಳ್ಳೇದಾಗುತ್ತೆ. ರಾಯರು ಸರಿಯಾದ ಸಮಯಕ್ಕೆ ನಿಮ್ಮ ಜೀವನಕ್ಕೆ ನೀವು ಕೇಳ್ಕೊಂಡಿರೋ ಅಂಥದ್ದನ್ನ ಕರುಣಿಸಿ ಕೊಟ್ಟೇ ಕೊಡ್ತಾರೆ. ಅಲ್ಲಿ ತನಕ ನೀವು ಕಾಯಬೇಕು. ನನಗೆ ಎಲ್ಲ ರೀತಿ ರಾಯರು ಸೂಚನೆ ಕೊಟ್ಟಿದ್ದಾರೆ, ನನ್ನ ಕೆಲಸನೇ ಆಗಿಲ್ಲ ಆಗಿಲ್ಲ ಅಂದ್ಕೊಂಡು ಇರಬೇಡಿ. ನೀವು ಮಾಡುವಂಥ ಪ್ರಯತ್ನನ ನೀವು ಮಾಡಿ, ಆ ನಂತರ ರಾಯರಿಗೆ ಬಿಟ್ಬಿಡಿ, ಅದು ಹಾಗೇ ಆಗುತ್ತೆ. ಇವಾಗ ನಾರ್ಮಲಾಗಿ ನಾವೇ ಹೇಳ್ತೀವಲ್ವ, ನಾವು ಏನೇ ಅಂದ್ಕೊಂಡ್ರು ಕೂಡ ಅದಾಗಲ್ಲ, ನಮ್ಮ ಹಣೆ ಬರದಲ್ಲಿ ಬರ್ದಿದ್ರೆ, ನನಗೆ ಅಂತ ಅದು ಬರ್ದಿದ್ರೆ ಅದು ಪಕ್ಕ ನನಗೆ ಸಿಗುವಂಥದ್ದು, ನನಗೆ ಅಂತ ಅದು ಬರ್ದಿಲ್ಲ ಅಂದರೆ ನಾವು ಏನೇ ಮಾಡಿದ್ರೂ ಸಿಗಲ್ಲ ಅಂತ ಹೇಳ್ತೀವಲ್ವ. ಅದೇ ರೀತಿ ನಮ್ಮ ಜೀವನಕ್ಕೆ ಏನು ಬೇಕೋ ಅದನ್ನ ರಾಯರು ಕೊಡ್ತಾರೆ. ಈ ಟೈಮ್ಗೆ ಅದು ನಾವು ಅಂದ್ಕೊಂಡಿರೋದು ಈ ಟೈಮ್ಗೆ ಸರಿ ಅಂತ ಅನಿಸ್ಬೋದು, ಬಟ್ ಮುಂದಾಲೋಚನೆ ಮಾಡಿ ರಾಯರು ನಮ್ಮ ಜೀವನಕ್ಕೆ ನಾವು ಕೇಳ್ತಾ ಇರೋದು ಸರಿನಾ ತಪ್ಪಾ ಅಂತ ಯೋಚನೆ ಮಾಡಿ ಅವರು ಕೊಡೋ ಟೈಮ್ಗೆ ಕೊಟ್ಟೇ ಕೊಡ್ತಾರೆ. ಅಲ್ಲಿ ತನಕ ಎಲ್ಲರೂ ತಾಳ್ಮೆಯಿಂದ ವಿಶ್ವಾಸದಿಂದ ರಾಯರನ್ನ ಕೇಳಿಕೊಂಡು ರಾಯರನ್ನ ನಂಬಿ ನಿಮ್ಮ ಮುಂದಿನ ಜೀವನನ ಶುರು ಮಾಡಿ. ಮತ್ತು ನಿಮ್ಮ ಜೀವನದಲ್ಲಿ ಏನೇ ಕಷ್ಟ ಬಂದರೂ ಕೂಡ ರಾಯರಿದ್ದಾರೆ, ರಾಯರು ಕಾಪಾಡೇ ಕಾಪಾಡ್ತಾರೆ ಅನ್ನೋದನ್ನ ಮಾತ್ರ ಮರೆಯೋದಕ್ಕೆ ಹೋಗಲೇಬೇಡಿ. ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾಡಿಕೊಂಡು ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ. And thank you.